ನಮ್ಮ ಜಗತ್ತು ಇದೆಯಲ್ಲ, ಇದು ಬಗೆಹರಿಯದ ಸಾವಿರಾರು ರಹಸ್ಯಗಳಿಂದ ತುಂಬಿದೆ. ಅದರಲ್ಲೂ ಕೆಲವು ಪ್ರಾಚೀನ ನಿರ್ಮಾಣಗಳನ್ನು ನೋಡಿದ್ರೆ ಇವತ್ತಿನ ಆಧುನಿಕ ತಂತ್ರಜ್ಞಾನದಿಂದಲೂ ಇದನ್ನೆಲ್ಲ ಮಾಡೋಕೆ ಸಾಧ್ಯನಾ ಅಂತ ಅನ್ನಿಸುತ್ತೆ. ಬನ್ನಿ, ಇವತ್ತು ಅಂಥದ್ದೇ ಕೆಲವು ಬೆರಗುಗೊಳಿಸುವ ಪ್ರಾಚೀನ ಒಗಟುಗಳ ಹಿಂದಿನ ಕಥೆಯನ್ನ ಒಟ್ಟಿಗೆ ಸೇರಿ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ಸಾವಿರಾರು ವರ್ಷಗಳ ಹಿಂದೆ ಯಾವುದೇ ಕ್ರೇನ್ಗಳಿಲ್ಲದೆ, ದೊಡ್ಡ ದೊಡ್ಡ ಮಷೀನ್ಗಳಿಲ್ಲದೆ ನಮ್ಮ ಪ್ರಾಚೀನರು ಜಂಬೋ ಜೆಟ್ಗಿಂತಲೂ ಭಾರವಾದ ಕಲ್ಲುಗಳನ್ನ ಹೇಗೆ ಎತ್ತಿ ಸಾಗಿಸಿ ಒಂದರ ಮೇಲೊಂದು ಇಟ್ಟು ಕಟ್ಟಡಗಳನ್ನ ಕಟ್ಟಿದ್ರು? ಇದು ಇವತ್ತಿಗೂ ದೊಡ್ಡ ದೊಡ್ಡ ಎಂಜಿನಿಯರ್ಗಳನ್ನು ತಲೆಕೆಡಿಸ್ಕೊಳ್ಳುವಂತೆ ಮಾಡುವ ಪ್ರಶ್ನೆ. ಹಾಗಿದ್ರೆ ಮೊದಲಿಗೆ ನೋಡೋಣ ಪ್ರಾಚೀನ ಎಂಜಿನಿಯರಿಂಗ್ನ ಕೆಲವು ಅಸಾಧ್ಯ ಅನಿಸುವಂಥ ಸಾಧನೆಗಳನ್ನ. ಇವುಗಳನ್ನ ನೋಡಿದ್ರೆ ನಿಜಕ್ಕೂ ಆ ಕಾಲದಲ್ಲಿ ಇದು ಹೇಗೆ ಸಾಧ್ಯವಾಯಿತು ಅಂತ ಆಶ್ಚರ್ಯ ಆಗದೇ ಇರೋದಿಲ್ಲ. ಎರಡು ಪಾಯಿಂಟ್ ಮೂರು ಮಿಲಿಯನ್ ಅಂದ್ರೆ ಇಪ್ಪತ್ಮೂರು ಲಕ್ಷ ಅಷ್ಟು ಕಲ್ಲಿನ ಬ್ಲಾಕ್ಗಳನ್ನ ಬಳಸಿ ಕಟ್ಟಿರೋದು ಗೀಜಾದ ಮಹಾಪಿರಮಿಡ್. ಒಂದೊಂದು ಕಲ್ಲಿನ ಬ್ಲಾಕ್ ಕೂಡ ಎಷ್ಟೋ ಟನ್ ಭಾರ ಇರುತ್ತೆ. ಅಂಥ ಲಕ್ಷಾಂತರ ಕಲ್ಲುಗಳು, ಇದನ್ನ ಕಲ್ಪನೆ ಮಾಡ್ಕೊಳ್ಳೋಕೂ ಕಷ್ಟ ಅಲ್ವಾ? ಸರಿ, ಒಂದು ಸಿದ್ಧಾಂತದ ಪ್ರಕಾರ ಸಾವಿರಾರು ಕಾರ್ಮಿಕರು ಇಳಿಜಾರು ದಾರಿಗಳನ್ನ ಮಾಡಿಕೊಂಡು ಹಗ್ಗಗಳನ್ನ ಬಳಸಿ ಈ ಕಲ್ಲುಗಳನ್ನ ಎಳೆದ್ರು ಅಂತ ಹೇಳ್ತಾರೆ. ಆದ್ರೆ ಅದು ಕಥೆಯ ಒಂದು ಭಾಗ ಅಷ್ಟೇ. ಅಸ್ಲಿ ರಹಸ್ಯ ಇರೋದು ಅದರ ನಿಖರತೆಯಲ್ಲಿ. ಲಕ್ಷಾಂತರ ಕಲ್ಲುಗಳನ್ನ ಒಂದಿನಿತೂ ಜಾಗ ಬಿಡದೆ ಹಾಗೆ ಅಷ್ಟು ಪರ್ಫೆಕ್ಟ್ ಆಗಿ ಹೇಗ್ ಜೋಡಿಸಿದ್ರು? ಅಷ್ಟೇ ಅಲ್ಲ, ಆ ಇಡೀ ಪಿರಮಿಡ್ ಸಂಕೀರ್ಣ ಆಕಾಶದಲ್ಲಿರೋ ಓರಿಯನ್ ನಕ್ಷತ್ರಪುಂಜದ ಜೊತೆ ನಿಖರವಾಗಿ ಹೊಂದಿಕೆಯಾಗುತ್ತೆ. ಇದು ಕಾಕತಾಳೀಯ ಅನ್ನೋಕೆ ಸಾಧ್ಯನಾ? ಈಜಿಪ್ಟ್ನ ಕತೆ ಮಾತ್ರ ಅಲ್ಲ ಇದು. ಪೆರೂನಲ್ಲಿರುವ ಸ್ಯಾಕ್ಸಿಮಾಮಾನ್ ಅನ್ನೋ ಕೋಟೆಯನ್ನ ನೋಡಿ. ಇಲ್ಲಿ ನೂರ ಇಪ್ಪತ್ತು ಟನ್ಗಿಂತ ಹೆಚ್ಚು ತೂಕದ ದೊಡ್ಡ ದೊಡ್ಡ ಕಲ್ಲುಗಳನ್ನ ಯಾವುದೇ ಸಿಮೆಂಟ್ ಅಥವಾ ಗಾರೆ ಬಳಸದೆ ಜೋಡಿಸಿದ್ದಾರೆ. ಹೇಗಂದ್ರೆ ಒಂದು ತೆಳ್ಳನೆ ಕಾಗದವನ್ನು ಅದರ ಮಧ್ಯೆ ತೂರ್ಸೋಕಾಗಲ್ಲ. ಇದು ಹೇಗೆ ಸಾಧ್ಯವಾಯಿತು? ಸರಿ, ಇದನ್ನೆಲ್ಲ ಹೇಗೆ ಕಟ್ಟಿದ್ರು ಅನ್ನೋ ಪ್ರಶ್ನೆ ಒಂದ್ ಕಡೆ ಇದ್ರೆ, ಇನ್ನೊಂದು ದೊಡ್ಡ ಪ್ರಶ್ನೆ ಅಂದ್ರೆ ಯಾಕೆ ಕಟ್ಟಿದ್ರು? ಯಾಕಂದ್ರೆ ಈ ಪ್ರಾಚೀನ ಸ್ಥಳಗಳಲ್ಲಿ ಬಹಳಷ್ಟು ಕೇವಲ ಕಟ್ಟಡಗಳಲ್ಲ, ಅವು ಆಕಾಶದ ಜೊತೆ, ಈ ಬ್ರಹ್ಮಾಂಡದ ಜೊತೆ ಒಂದು ಸಂಬಂಧವನ್ನು ಹೇಳುವ ಹಾಗೆ ಕಾಣಿಸ್ತವೆ. ಮುಂದೆ ನಾವು ನೋಡಬೋರೋ ವಿಷಯ ಅರ್ಥ ಆಗ್ಬೇಕು ಅಂದ್ರೆ ಮೊದಲು ಈ ಜಿಯೋಗ್ಲಿಫ್ಸ್ ಅಂದ್ರೆ ಏನು ಅಂತ ತಿಳ್ಕೋಬೇಕು. ರೊಂಬ ಸರಳವಾಗಿ ಹೇಳೋದಾದ್ರೆ ನೆಲದ ಮೇಲೆ ಕಲ್ಲುಗಳನ್ನ ಬಳಸಿ ಅಥವಾ ಮಣ್ಣನ್ನು ಕೆತ್ತಿ ಮಾಡಿರುವ ಒಂದು ದೊಡ್ಡ ಚಿತ್ರ ಅಷ್ಟೇ. ಇದಕ್ಕೆ ಪೆರುವಿನ ನಾಸ್ಕಾ ಮರುಭೂಮಿಯಲ್ಲಿರೋ ರೇಖೆಗಳಿಗಿಂತ ಒಳ್ಳೆ ಉದಾಹರಣೆ ಇಲ್ಲ. ನೆಲದ ಮೇಲೆ ನಿಂತು ನೋಡಿದ್ರೆ ಏನೂ ಕಾಣಿಸಲ್ಲ, ಬರೀ ಗೆರೆಗಳು. ಆದ್ರೆ ಆಕಾಶದಿಂದ ನೋಡಿದಾಗ ಅಬ್ಬಬ್ಬ, ದೊಡ್ಡ ದೊಡ್ಡ ಪ್ರಾಣಿಗಳು, ಪಕ್ಷಿಗಳು, ವಿಚಿತ್ರ ಆಕೃತಿಗಳು ಕಾಣಿಸ್ತಾವೆ. ಇದನ್ನ ಯಾಕೆ ಮಾಡಿದ್ರು? ಇದು ಆಕಾಶ ನೋಡೋಕೆ ಮಾಡ್ಕೊಂಡಿದ್ದ ಕ್ಯಾಲೆಂಡರ, ಅಥವಾ ದೇವರ ಪೂಜೆ ಮಾಡೋಕೆ ಮಾಡಿದ್ದ ದಾರಿನ, ಇಲ್ಲ ಆಕಾಶದಲ್ಲಿರೋ ದೇವರಿಗೆ ಕಳಿಸಿದ ಮೆಸೇಜಾ? ಯಾರಿಗ್ಗೊತ್ತು?
ಇದೇ ತರಹದ ಖಗೋಳಜ್ಞಾನ ಇಂಗ್ಲೆಂಡ್ನ ಸ್ಟೋನ್ಹೆಂಜ್ನಲ್ಲೂ ಕಾಣಿಸುತ್ತೆ. ಸುಮಾರು ಐದು ಸಾವಿರ ವರ್ಷ ಹಳೆಯ ಈ ಕಲ್ಲಿನ ವೃತ್ತ ಇದೆಯಲ್ಲ, ಅದು ಬರೀ ಕಲ್ಲುಗಳ ಗುಂಪಲ್ಲ, ಅದೊಂದು ಪಕ್ಕಾ ಕ್ಯಾಲೆಂಡರ್. ಸೂರ್ಯ ಯಾವಾಗ ಉತ್ತರಕ್ಕೆ ಚಲಿಸುತ್ತಾನೆ, ಯಾವಾಗ ದಕ್ಷಿಣಕ್ಕೆ ಬರುತ್ತಾನೆ ಅನ್ನೋದನ್ನ, ಅಂದ್ರೆ ಬೇಸಿಗೆ ಮತ್ತು ಚಳಿಗಾಲದ ಅಯನ ಸಂಕ್ರಾಂತಿಗಳನ್ನ ನಿಖರವಾಗಿ ಗುರುತಿಸುತ್ತೆ. ಕೆಲವು ನಾಗರಿಕತೆಗಳು ತಮ್ಮ ನಿರ್ಮಾಣಗಳಿಂದ ನಮ್ಮನ್ನ ಬೆರಗುಗೊಳಿಸಿದ್ರೆ, ಇನ್ನು ಕೆಲವು ಇದ್ದಕ್ಕಿದ್ದಂತೆ ಮಾಯವಾಗಿ ನಮ್ಮನ್ನ ಗೊಂದಲಕ್ಕೀಡು ಮಾಡ್ತವೆ. ಅವರು ಹಿಂದೆ ಬಿಟ್ಟು ಹೋದ ಪ್ರಶ್ನೆಗಳು ಉತ್ತರಗಳಿಗಿಂತ ಜಾಸ್ತಿ ಇವೆ. ಅಂತಹ ಕೆಲವು ಕಣ್ಮರೆಯಾದ ಸಮಾಜಗಳ ಬಗ್ಗೆ ಈಗ ನೋಡೋಣ. ಉದಾಹರಣೆಗೆ ಮೊಹೆಂಜೊದಾರೋ. ಇವತ್ತಿನ ಪಾಕಿಸ್ತಾನದಲ್ಲಿರೋ ಈ ನಗರ ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆಯೇ ಒಂದು ಅತ್ಯಾಧುನಿಕ ಪ್ಲ್ಯಾಂಡ್ ಸಿಟಿಯಾಗಿತ್ತು. ನೇರವಾದ ರಸ್ತೆಗಳು, ಎಲ್ಲಾ ಕಡೆ ಒಂದೇ ಅಳತೆಯ ಇಟ್ಟಿಗೆಗಳು, ಅಷ್ಟೇ ಯಾಕೆ ಇವತ್ತಿನ ನಗರಗಳನ್ನು ನಾಚಿಸುವಂತಹ ಒಳಚರಂಡಿ ವ್ಯವಸ್ಥೆ ಕೂಡ ಅಲ್ಲಿತ್ತು. ಆದ್ರೆ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಇಷ್ಟೆಲ್ಲ ಮುಂದುವರೆದಿದ್ದ ಆ ಇಡೀ ಸಿಂಧೂ ಕಣಿವೆ ನಾಗರಿಕತೆ ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾಯ್ತು. ಏನಾಯ್ತು ಅವರಿಗೆ? ಭೀಕರ ಬರಗಾಲ ಬಂತಾ? ದೊಡ್ಡ ಪ್ರವಾಹ ಎಲ್ಲವನ್ನೂ ಕೊಚ್ಕೊಂಡೋಯ್ತಾ? ಕಾರಣ ಮಾತ್ರ ಇವತ್ತಿಗೂ ಒಂದ್ ರಹಸ್ಯ. ಇದೇ ತೆರದ ಇನ್ನೊಂದು ಕಥೆ ಮೆಕ್ಸಿಕೋದ ಟಿಯೋಟಿವಾಕನ್ ನಗರದ್ದು. ದೇವರುಗಳು ಹುಟ್ಟಿದ ಜಾಗ ಅಂತಾನೆ ಇದರ ಅರ್ಥ. ಆದರೆ ವಿಚಿತ್ರ ಅಂದ್ರೆ ಈ ಮಹಾನಗರವನ್ನ ಕಟ್ಟಿದವರು ಯಾರು ಅಂತಾನೆ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಅಜ್ಟೆಕ್ ಜನರು ಈ ನಗರವನ್ನ ನೋಡೋದಕ್ಕೂ ನೂರಾರು ವರ್ಷಗಳ ಹಿಂದೆಯೇ ಇದನ್ನ ನಿಗೂಢವಾಗಿ ಖಾಲಿ ಮಾಡಿ ಹೋಗಿದ್ರು. ಯಾಕೆ? ನಾವು ಇಲ್ಲಿ ತನಕ ಮಾತಾಡಿದ್ದು ಕೇವಲ ಕೆಲವೇ ಕೆಲವು ಉದಾಹರಣೆಗಳು ಅಷ್ಟೇ. ಈ ಭೂಮಿ ತನ್ನೊಳಗೆ ಇನ್ನೂ ಎಷ್ಟೊಂದು ಬಗೆಹರಿಯದ ಪ್ರಾಚೀನ ರಹಸ್ಯಗಳನ್ನ ಬಚ್ಚಿಟ್ಕೊಂಡಿದ್ಯೋ. ಟರ್ಕಿಯಲ್ಲಿರೋ ಗೊಬೆಕ್ಲಿ ಟೆಪ್ಪೆ ಅನ್ನೋ ಜಾಗೋನ್ನೇ ನೋಡಿ. ಇದು ಹನ್ನೆರಡು ಸಾವಿರ ವರ್ಷಗಳಷ್ಟು ಹಳೆದು. ಯೋಚನೆ ಮಾಡಿ, ಮನುಷ್ಯ ಇನ್ನೂ ವ್ಯವಸಾಯವನ್ನೇ ಶುರು ಮಾಡಿರ್ಲಿಲ್ಲ, ಊರುಗಳನ್ನೇ ಕಟ್ಟಿರ್ಲಿಲ್ಲ. ಆ ಕಾಲದಲ್ಲೇ ಬೇಟೆಗಾರರು ಈ ಬೃಹತ್ ದೇವಸ್ಥಾನವನ್ನ ಕಟ್ಟಿದ್ರು. ಇದು ನಮ್ಮ ಇತಿಹಾಸದ ಪುಸ್ತಕಗಳನ್ನೇ ಬದಲಾಯಿಸುವಂತಹ ಒಂದು ಶೋಧ. ಅಥವಾ ಜಪಾನ್ನ ಸಮುದ್ರದಡಿಯಲ್ಲಿ ಸಿಕ್ಕಿರೋ ಈ ಯೊನಾಗುನಿ ಸ್ಮಾರಕವನ್ನ ನೋಡಿ. ಇದು ಪ್ರಕೃತಿ ಸಹಜವಾಗಿ ಉಂಟಾದ ಕಲ್ಲಿನ ರಚನೆನಾ ಅಥವಾ ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯರು ಕಟ್ಟಿದ ನಗರ ಮುಳುಗಿ ಹೋಗಿದ್ದಾ? ಈ ಚರ್ಚೆ ಇವತ್ತಿಗೂ ನಡೀತಾನೇ ಇದೆ. ಇನ್ನು ಪೆಸಿಫಿಕ್ ಸಾಗರದ ನಡುನಡುವೆ ಒಂದು ನಗರ, ನಾನ್ ಮಡೋಲ್. ಸುಮಾರು ತೊಂಬತ್ತೆರಡು ಕೃತಕ ದ್ವೀಪಗಳ ಮೇಲೆ ಕಟ್ಟಿರುವ ಈ ನಗರವನ್ನ ಪೆಸಿಫಿಕ್ನ ವೆನಿಸ್ ಅಂತಾನೂ ಕರೀತಾರೆ. ಅಲ್ಲಿನ ಸ್ಥಳೀಯ ಕಥೆಗಳ ಪ್ರಕಾರ ಮಾಂತ್ರಿಕ ಶಕ್ತಿ ಮತ್ತು ಹಾರುವ ಡ್ರ್ಯಾಗನ್ಗಳು ಬಂದು ಈ ನಗರಕ್ಕೆ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹೊತ್ತು ತಂದವಂತೆ. ಹಾಗಿದ್ರೆ ಈ ಎಲ್ಲ ರಹಸ್ಯಗಳು ನಮ್ಗೆ ಏನ್ ಹೇಳ್ತಿವೆ? ಇವು ಬರೀ ಕಲ್ಲಿನ ಅವಶೇಷಗಳಲ್ಲ, ಇವು ನಮ್ಮ ಭೂತಕಾಲದ ಬಗ್ಗೆ ನಮ್ಗಿರೋ ಅರಿವನ್ನೇ ಪ್ರಶ್ನೆ ಮಾಡ್ತಿವೆ. ಬಹುಶಃ ನಾವು ಮರ್ತ್ಹೋಗಿರೋ ಅಥವಾ ಕಳ್ಕೊಂಡಿರೋ ಒಂದು ದೊಡ್ಡ ಜ್ಞಾನ ಮತ್ತು ಸಾಮರ್ಥ್ಯದ ಬಗ್ಗೆ ಇವು ನಮ್ಗೆ ಸುಳಿವು ಕೊಡ್ತಿರಬಹುದು. ಕೊನೆಗೆ ನಮ್ಮ ಮುಂದೆ ಉಳಿಯೋದು ಒಂದೇ ಪ್ರಶ್ನೆ: ಈ ಅದ್ಭುತ ಜಾಗಗಳೆಲ್ಲ ನಾವು ಮರ್ತೋಗಿರೋ, ನಮಗಿಂತ ಮುಂದುವರೆದಿದ್ದ ಒಂದು ಗತಕಾಲದ ದಾಖಲೆಗಳ, ಅಥವಾ ಮನುಷ್ಯನ ಸಾಮರ್ಥ್ಯಕ್ಕೆ ಯಾವುದೇ ಮಿತಿಯಿಲ್ಲ, ನಾವು ಏನನ್ನ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಒಂದು ಜ್ಞಾಪಕನ? ಈ ಪ್ರಶ್ನೆಗೆ ಉತ್ತರ ಮಾತ್ರ ನಮ್ಮ ಕಲ್ಪನೆಗೆ ಬಿಟ್ಟಿದ್ದು.